ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ, ಶ್ರೀಮಾತ್ರೇ ನಮಃ, ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾನು ಈ 2025ನೇ ವರ್ಷದಲ್ಲಿ ಫೆಬ್ರವರಿ ಮಾಸದಲ್ಲಿ ದ್ವಾದಶ ರಾಶಿಗಳ ಫಲಿತಗಳ ಬಗ್ಗೆ ನಿಮ್ಗೆ ವಿವರಿಸ್ತಾ ಹೋಗ್ತಾ ಇದ್ದೀನಿ. ಅದರ ಭಾಗದಲ್ಲಿ ಇವತ್ತು ಈ ದಿನವು ನಾವು ಈ ವೃಶ್ಚಿಕ ರಾಶಿ ಜಾತಕರಿಗೆ ಫೆಬ್ರವರಿ ಮಾಸದಲ್ಲಿ ಯಾವ ತರ ಅನುಕೂಲ ಫಲಿತಗಳಿದೆ, ಮತ್ತೆ ಯಾವ ಯೋಗಗಳು, ಮತ್ತೆ ಅವರಿಗೆ ಅವರು ಮಾಡ್ಕೊಳ್ಬೇಕಾಗಿರುವಂತಹ ಪರಿಹಾರಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಚರ್ಚಿಸೋಣ. ಮುಂಚಿತವಾಗಿ ವೃಶ್ಚಿಕ ರಾಶ್ಯಾಧಿಪತಿ ಆಗಿರುವಂತಹ ಕುಜ 8ನೇ ಮನೆಯಲ್ಲಿ ಅಷ್ಟಮ ಭಾವದಲ್ಲಿ ರಾಹು ಜೊತೆ ಸಂಚಾರ ಮಾಡ್ತಾ ಇದ್ದಾನೆ. ಆ ಕಾರಣದಿಂದ ನೀವು ದೂರ ಪ್ರಯಾಣಗಳು ಮಾಡುವಂತಹ ಸಂದರ್ಭಗಳು ಬಂದದ್ದರಲ್ಲಿ, ಇಲ್ಲ ಸಾಹಸೋಪೇತವಾದಂತಹ ಪ್ರಯಾಣಗಳು ಅಂದ್ರೆ ಸ್ವಲ್ಪ ಜನ ಈಗ ಟ್ರೆಕ್ಕಿಂಗ್ ಮಾಡ್ತಿರ್ತಾರೆ, ಮತ್ತೆ ಸ್ವಲ್ಪ ಜನ ತುಂಬಾ ದೂರ ಸೈಕ್ಲಿಂಗ್ ಮಾಡ್ತಿರ್ತಾರೆ. ಸೊ ಅಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು ಈ ಮಾಸದಲ್ಲಿ. ಯಾಕಂದ್ರೆ ಸ್ವಲ್ಪ ಆರೋಗ್ಯದಲ್ಲಿ ಮತ್ತು ಸ್ವಲ್ಪ ಪೆಟ್ಟು ಮಾಡ್ಕೊಳ್ಳೋದಕ್ಕೆ, ಸಣ್ಣ ಪುಟ್ಟ ಪೆಟ್ಟಾಗುವುದಕ್ಕೆ ಕಾರಣವಾಗ್ತಾ ಇರೋ ಕಾರಣದಿಂದ ವೃಶ್ಚಿಕ ರಾಶಿಯವರು ಅತ್ಯಂತ ಜಾಗರೂಕರಾಗಿ ಕೆಲಸಗಳನ್ನ ಮಾಡ್ಕೊಳ್ಳೋದು ಉತ್ತಮ. ಇನ್ನ ಈ ವರ್ಷ ವಿದೇಶಕ್ಕೆ ಎಕ್ಸ್ಪೋರ್ಟ್ ಮತ್ತು ಇಂಪೋರ್ಟ್ ಮಾಡುವಂತಹ ವ್ಯಾಪಾರಸ್ಥರು ಯಾರಿರ್ತಾರೋ ಅಂತವರಿಗೆ ಅದ್ಭುತವಾದಂತಹ ಧನಾಗಮನ ಮತ್ತು ಆದಾಯವನ್ನು ತಂದುಕೊಡುವಂತಹ ಶುಭ ಕಾಲ ಫೆಬ್ರವರಿ ಮಾಸ ಆಗಿರುತ್ತೆ ವೃಶ್ಚಿಕ ರಾಶಿ ಜಾತಕರಿಗೆ. 4ನೇ ಸ್ಥಾನದಲ್ಲಿ, ಚತುರ್ಥ ಸ್ಥಾನದಲ್ಲಿ ಇರುವ ಕಾರಣದಿಂದ ನೀವು ತುಂಬಾ ದಿನದಿಂದ ಕನಸು ಕಾಣ್ತಾ ಇರ್ತೀರಾ, ಒಂದು ಹೊಸ ಮನೆ ತಗೋಬೇಕು, ಇಲ್ಲ ಹೊಸ ಮನೆ ರೆಂಟಿಗೆ ತಗೋಬೇಕು, ಹೊಸ ಆಫೀಸ್ಗೆ ರೆಂಟಿಗೆ ತಗೋಬೇಕು ಅಂತ ಹೇಳ್ಬಿಟ್ಟು ನೀವು ಆಲ್ರೆಡಿ ಡಿಸೈಡ್ ಆಗಿರ್ತೀರಾ, ಪ್ಲೇಸ್ ನೋಡಿರ್ತೀರಾ. ಅದಕ್ಕೆ ಮುಂಚಿತವಾಗಿ ಏನ್ ಮಾಡ್ತೀರಾ, ಟೋಕನ್ ಅಡ್ವಾನ್ಸ್ ಅನ್ನೋದು ಕೊಡ್ಬೇಕು ಅಲ್ವಾ? ಸೊ ಆ ಟೋಕನ್ ಅಡ್ವಾನ್ಸ್ ಕೊಡೋದ್ರಲ್ಲಿ ಈ ಮಾಸದಲ್ಲಿ ನೀವು 1 ಮತ್ತು 2 ಈ 2 ದಿನಗಳನ್ನು ಬಿಟ್ಟು ನೀವು ಟೋಕನ್ ಅಡ್ವಾನ್ಸ್ ಕೊಡೋದು, ಮಾತುಕತೆ ಮಾಡೋದು ಉತ್ತಮ. 2 ದಿನಗಳು ಬೇಡ. ಇನ್ನ ಸಂತಾನಕ್ಕೋಸ್ಕರ ರಾಹು ಪಂಚಮದಲ್ಲಿರುವ ಕಾರಣದಿಂದ ಸಂತಾನಕ್ಕೋಸ್ಕರ ಪ್ರೀತಿ ಪ್ರೇಮ ವ್ಯವಹಾರಗಳಿಗೋಸ್ಕರ, ವಿವಾಹಕ್ಕೋಸ್ಕರ ಯಾರಾದ್ರೂ ಕಾದು ನೋಡ್ತಾ ಇರ್ತೀರೋ ಅವರಿಗೆ ಅತ್ಯುತ್ತಮವಾದಂತಹ ಮಾಸ ಆಗಿರುತ್ತೆ. ಈ ಮಾಸದಲ್ಲಿ ಸಾಕಷ್ಟು ಶುಭ ಫಲಿತಗಳು ಕಾಣಿಸ್ತಾ ಇದೆ. ಆ ಕಾರಣದಿಂದ ಅದರ ಬಗ್ಗೆ ಯೋಚನೆ ಬೇಡ. ಫೆಬ್ರವರಿ 14 ಬರ್ತಾ ಇದೆ, ಪ್ರೇಮಿಗಳ ದಿನೋತ್ಸವ. ತುಂಬಾ ಜನರ, ತುಂಬಾ ಪ್ರೇಮಿಗಳ ಈ ಪ್ರೀತಿಯ ಹೂವು ಹರಳುವಂತಹ ಸಮಯ ಅಂತ ಹೇಳ್ಬೋದು. ಆವತ್ತು ನಮ್ಗೆ ಸಕ್ಸಸ್ ಆಗುತ್ತಾ ಅನ್ನೋದು ಅಂತ ಯಾರಾದ್ರೂ ಕಾದ್ಕೊಳ್ತಾ ನೋಡ್ತಾ ಇದ್ರೆ ಒಂಥರ ಸಾನುಕೂಲ ಅಂಶಗಳು, ಪಾಸಿಟಿವ್ ಅಂಶಗಳು ಅನ್ನೋದು ಕಾಣ್ತಾ ಇದೆ. ಇನ್ನ ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಾ ಇರುವಂತಹ, ಕಲಾರಂಗದಲ್ಲಿರುವಂತಹ ಆರ್ಟಿಸ್ಟ್ಗಳಿಗೆ ಮತ್ತು ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಮ್ಯೂಸಿಷಿಯನ್ಸ್ಗೆ ಮತ್ತು ಜೂನಿಯರ್ ಆರ್ಟಿಸ್ಟ್ಗಳಿಗೆ, ಮೇಕಪ್ ಆರ್ಟಿಸ್ಟ್ಗಳಿಗೆ, ಇವರಿಗೆ ಹೊಸ ಅವಕಾಶಗಳು, ಹೊಸ ಆಪರ್ಚುನಿಟೀಸ್, ಹೊಸ ಪ್ರಾಜೆಕ್ಟ್ಗಳು ಸಿಗುವಂತಹ ಮಾಸ ಆಗಿರುತ್ತೆ. ಇನ್ನ ವಿದ್ಯಾರ್ಥಿಗಳಿಗೆ ತುಂಬಾ ಕಷ್ಟ ಕಾಲ ಅಂತ ಹೇಳ್ಬೋದು. ಯಾಕಂದ್ರೆ ಶುಕ್ರಗ್ರಹ ಪಂಚಮ ಸ್ಥಾನದಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇದ್ದರೂ ರಾಹು ಮತ್ತು ಬೃಹಸ್ಪತಿ ನಿಮ್ಮ ಪಂಚಮಾಧಿಪತಿ ಸಪ್ತಮದಲ್ಲಿ, ಅದೇ ರೀತಿ ನಿಮ್ಮ ರಾಶಿ ಮೇಲೆ ಶನಿ ಪ್ರಭಾವ ಇರೋ ಕಾರಣದಿಂದ ವಿದ್ಯಾರ್ಥಿಗಳೇ ಹುಷಾರಾಗಿ ಕೇಳ್ಕೊಳ್ಳಿ, ತುಂಬಾ ಶ್ರದ್ಧೆಯಿಂದ ನಿಷ್ಠೆಯಿಂದ ಓದ್ಬೇಕಾಗಿರುವಂತಹ ಸಮಯ. ತುಂಬಾ ಡೈವರ್ಟ್ ಮಾಡುವಂತಹ ವಿಷಯ ಸಂದರ್ಭಗಳು ಬರ್ಬೋದು, ಪೋಸ್ಟ್ಪೋನ್ ಮಾಡುವಂತಹ ಸಂದರ್ಭಗಳು ಬರ್ಬೋದು. ಇವತ್ ಬೇಡ ನಾಳೆ ಓದ್ಕೊಳ್ಳೋಣ, ಎಕ್ಸಾಮ್ ರಾತ್ರಿ ಓದ್ಕೊಳ್ಳೋಣ, ಬೇಡ. ಯಾಕಂದ್ರೆ ನಿಮ್ಮ ಜೀವನದಲ್ಲಿ ಈ ಪರೀಕ್ಷೆಗಳು, ಎಕ್ಸಾಮ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನಿಮ್ಮ ಜೀವನ ಗತಿನೇ ಚೇಂಜ್ ಮಾಡುವಂತಹ ಸಮಯ ಮಾರ್ಚ್ ಏಪ್ರಿಲ್ ಆಗಿರುತ್ತೆ. ಆ ಕಾರಣದಿಂದ ನೀವು ತುಂಬಾ ಕಷ್ಟಪಟ್ಟು ಶ್ರಮೆ, ಇದು ಡೆಡಿಕೇಶನ್ ಏಕಾಗ್ರತೆಯಿಂದ ನೀವು ಗ್ರಹಗಳು ಅನುಕೂಲವಾಗಿಲ್ಲ, ಆ ಕಾರಣದಿಂದ ತುಂಬಾ ಕಷ್ಟ ಪಡ್ಬೇಕಾಗುತ್ತೆ. ತುಂಬಾ ಶ್ರದ್ಧೆಯಿಂದ ನೀವು ಮಾಡ್ಕೊಳ್ಳಿ. ಇನ್ ಕೇಸ್ ಏನಾದ್ರೂ ಡೈವರ್ಟ್ ಆಗ್ತಾ ಇದೆ, ಕಾನ್ಸಂಟ್ರೇಷನ್ ಮಾಡ್ಕೊಳ್ಳೋಕ್ ಆಗ್ತಾ ಇಲ್ಲ ಅಂದ್ರೆ ನೀವು ಜಪ ಮಾಡ್ಕೊಳ್ಳಿ, ಧ್ಯಾನ ಮಾಡ್ಕೊಳ್ಳಿ, ಯೋಗ ಮಾಡ್ಕೊಳ್ಳಿ, ನಿಮ್ಮ ಕಾನ್ಸಂಟ್ರೇಷನ್ ಲೆವೆಲ್ಸ್ ಜಾಸ್ತಿ ಆಗುತ್ತೆ. ಕುಟುಂಬದಲ್ಲಿ ಶಾಂತಿ ಇರುತ್ತೆ, ನೆಮ್ಮದಿ ಇರುತ್ತೆ. ಮತ್ತೆ ಮಾನಸಿಕವಾಗಿರುವಂತಹ ನೆಮ್ಮದಿ, ಮಕ್ಕಳ ಜೊತೆ ತುಂಬಾ ಪ್ರೀತಿ ವಾತ್ಸಲ್ಯದಿಂದ ಮೆರಿತಾ ಇರ್ತೀರಾ ಈ ಮಾಸದಲ್ಲಿ. ಶುಕ್ರ ಬಂದು ಪಂಚಮದಲ್ಲಿ ಈ ರಾಹು ಜೊತೆ ಇರೋ ಕಾರಣದಿಂದ, ಕೇತು ಏಕಾದಶ ಸ್ಥಾನದಲ್ಲಿ ಇರುವ ಕಾರಣದಿಂದ ನಿಮಗೆ ತುಂಬಾ ಚೆನ್ನಾಗಿ ಈ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಪರಿಸ್ಥಿತಿ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಬರ್ಬೇಕಾಗಿರುವ ಅಮೌಂಟ್ ಕೈಗೆ ಸೇರುವುದು, ನಿಮ್ಮ ಕಷ್ಟಕ್ಕೆ ತಕ್ಕಂತಹ ಧನ ಆಗಮನ ಆಗುವುದು, ವಿವಿಧ ಮಾರ್ಗಗಳ ಮುಖಾಂತರ ನಿಮಗೆ ಧನಾಗಮನ ಆಗುವುದು ಅನ್ನುವುದು ಸೂಚಿಸ್ತಾ ಇದೆ. ಹಣಕಾಸಿನ ವ್ಯವಹಾರಗಳಲ್ಲಿ ಗ್ರಹ ಸ್ಥಿತಿ ಅನುಕೂಲವಾಗಿದೆ. ಇನ್ನ ಎರಡನೇ ಭಾಗದಲ್ಲಿ ಅಂದ್ರೆ ಫೆಬ್ರವರಿ 16ರಿಂದ ಯಾವ ತರ ಇರುತ್ತೆ ಅಂದ್ರೆ ಈ ಅದೇ ಮುಂಚೆ ಹೇಳಿದಂಗೆ ಶುಕ್ರ ರಾಹು ಇರೋ ಕಾರಣದಿಂದ ಸ್ವಲ್ಪ ಜೀರ್ಣಾಶಯಕ್ಕೆ ಸಂಬಂಧಪಟ್ಟಿರುವಂತಹ, ಅಂದ್ರೆ ಈ ಅಸಿಡಿಟಿಗೆ ಸಂಬಂಧಪಟ್ಟಿರುವಂತಹ ಪ್ರಾಬ್ಲಮ್ಸ್, ಜೀರ್ಣ ಆಗದೆ ಇರುವುದು, ಡೈಜೆಸ್ಟಿವ್ ಸಿಸ್ಟಮ್ಸ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುವುದು, ಆ ತರ ತೊಂದರೆಗಳು ಇರುತ್ತೆ. ಮತ್ತೆ ಚೆಸ್ಟ್ಗೆ ಸಂಬಂಧಪಟ್ಟಿರುವಂತಹ ಈ ಸ್ವಲ್ಪ ಇನ್ಫೆಕ್ಷನ್ ಆಗುವುದಕ್ಕೆ ಕಫ ಮತ್ತು ಕಫ ಕಟ್ಕೊಳ್ಳೋದು, ಈ ಕೆಮ್ಮು ಬರೋದು, ಕೆಮ್ಮು, ಈ ತರ ಈ ಅನಾರೋಗ್ಯ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇರುತ್ತೆ. ಆ ಕಾರಣದಿಂದ ಸ್ವಲ್ಪ ಆರೋಗ್ಯದ ಬಗ್ಗೆ ಟೈಮ್ಗೆ ಟೈಮ್ ಊಟ ಮಾಡಿ, ಮತ್ತೆ ಜಾಸ್ತಿ ವಾಟರ್ನ ಕುಡಿಬೇಕು. ಡಿಹೈಡ್ರೇಷನ್ ಲೆವೆಲ್ ಜಾಸ್ತಿ ಆಗುತ್ತೆ, ಜೀರ್ಣ ಆಗುತ್ತೆ. ಶಾರೀರಿಕವಾಗಿರುವಂತಹ ದೈಹಿಕ ಎಕ್ಸಸೈಸಸ್ ಮಾಡ್ಕೊಳ್ಳಿ, ವಾಕಿಂಗ್ ಮಾಡ್ಕೊಳ್ಳಿ. ಸೊ ಈ ತರ ನೀವು ನಿಮ್ಮ ಆರೋಗ್ಯನ ಚೆನ್ನಾಗಿಟ್ಟಿರ್ಬೇಕು. ಇನ್ನ ಈ ಮಾಸದಲ್ಲಿ ಮತ್ತಷ್ಟು ಶುಭ ಫಲಿತಗಳು ಸಿಗ್ಬೇಕು ಅನ್ನೋಂಗಿದ್ರೆ ಈ ಮಾಸದಲ್ಲಿ ನೀವು ಜಾಸ್ತಿ ಕುಜ ಈ ಮಂಗಳನ್ನ ಕುಜಗ್ರಹ ಆರಾಧನೆ ಮಾಡುವುದು, ಕುಜ ನವಗ್ರಹಗಳಲ್ಲಿ ಕುಜ ಗ್ರಹದ ಹತ್ರ ಕೆಂಪು ಬತ್ತಿಯಿಂದ ದೀಪಾರಾಧನೆ ಮಾಡುವುದರಿಂದ, ಕುಜ ಧ್ಯಾನ ಮಾಡುವುದರಿಂದ ನಿಮಗೆ ಈ ಮಾಸ ಮತ್ತಷ್ಟು ಅನುಕೂಲವಾಗಿರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.